ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ತಾವು ಸ್ಪರ್ಧೆಯನ್ನು ಮಾಡಿದ್ದೀರಿ. ನೇರವಾಗಿ ಪ್ರಶ್ನೆ ಅಂತ ಹೇಳಿದ್ರೆ, ತಾವು ಅಶೋಕ ಹಾರ್ನಳ್ಳಿ ಅವರ ನೇತೃತ್ವದ ತಂಡದೊಳಗೆ ಅವರ ಆಶೀರ್ವಾದ ಅಂತ ತಾವು ಒಂದು ಕಡೆ ಹೇಳ್ಕೊಂಡಿದ್ದೀರಿ. ಎಲ್ಲೋ ಒಂದು ಕಡೆಗೆ ಅವಿರೋಧ ಆಯ್ಕೆ ಆಗ್ತಾ ಇತ್ತು, ಭಾನುಪ್ರಕಾಶ್ ಶರ್ಮ ಅವರು ಸ್ಪರ್ಧೆ ಮಾಡುವಂಥ ಅಗತ್ಯತೆ ಅವಶ್ಯಕತೆ ಇತ್ತಾ ಅನ್ನುವಂಥದ್ದು ಏನು ಹೇಳ್ತೀರಿ ಇದಕ್ಕೆ?
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ಈಗಾಗಲೇ ಚುನಾವಣೆ ಭಾನುವಾರ ದಿವಸ 13ನೇ ತಾರೀಕು ನಡೀತಾ ಇದೆ. ಇದಕ್ಕೆಲ್ಲ ಸಿದ್ಧತೆಗಳು ಆಗೋಗಿದೆ. ಆದರೆ ತಾವು ಕೇಳಿದ ಪ್ರಶ್ನೆಗೆ ಯುನಾನಿಮಸ್ಸಾಗಿ ಆಯ್ಕೆ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಕೇಳಿದ್ದೀರ. ಇದಕ್ಕೆ ಪೂರಕವಾಗಿ ಏನಾಗಬೇಕಿತ್ತಂದರೆ ಚುನಾವಣೆ ಪ್ರಕ್ರಿಯೆ ಇನ್ನೂ ಪ್ರಾರಂಭವೇ ಆಗಿರಲಿಲ್ಲ. ಅಷ್ಟರೊಳಗೆ ಒಂದು ಸಭೆ ನಡೆದಿದ್ದ ವಿವರಗಳು ನಮಗೆಲ್ಲ ಗೊತ್ತಾದ ತಕ್ಷಣ ಓ ಇದು ಇದರಿಂದ ಸಾಧ್ಯ ಇಲ್ಲ ಅಂತ ಕಾಣುತ್ತೆ, ಆದ್ದರಿಂದ ಇದು ಯುನಾನಿಮಸ್ಸಾಗಿ ಆಯ್ಕೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಚುನಾವಣೆ ಮುಖಾಂತರ ಎದುರಿಸೋಣ ಅಂತ ಅದನ್ನು ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ.
ಒಂದು ವಾತಾವರಣದಲ್ಲಿ ಅಥವಾ ಕೆಲವೊಬ್ಬರು ಹೇಳ್ತಾ ಇರೋಂಥದ್ದು, ಭಾನುಪ್ರಕಾಶ್ ಶರ್ಮ ಅವರ ಬಗ್ಗೆ ಯಾವುದೇ ನೆಗೆಟಿವ್ ಪಾಯಿಂಟ್ ಇಲ್ಲ, ಅತ್ಯುತ್ತಮವಾಗಿರ್ತಕ್ಕಂಥವ್ರು, ವೇದ ಬ್ರಹ್ಮಶ್ರೀಗಳು, ಇದೆಲ್ಲವೂ ಓಕೆ. ಆದರೆ ಅಡ್ಮಿನಿಸ್ಟ್ರೇಷನ್ ತುಂಬ ಕಷ್ಟ ಆಗುತ್ತೆ ಅವರಿಗೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಅಡ್ಮಿನಿಸ್ಟ್ರೇಷನ್ ನಿಮ್ಮ ಕೈಲಿ ಮಾಡ್ಲಿಕ್ಕೆ ಸಾಧ್ಯತೆ ಇದೆಯಾ ಅಥವಾ ಹಿಂಬದಿಯಿಂದ ಹೈಕಮಾಂಡ್ ಏನಾರು ಅಡ್ಮಿನಿಸ್ಟ್ರೇಷನ್ ಮಾಡುತ್ತಾ?
ನೀವು ಕೇಳಿರೋ ಪ್ರಶ್ನೆಗೆ ಯಾವ ರೀತಿ ಆಗುತ್ತೆ ಅಂದರೆ, ನಾನೀಗ 14 ಸಂಸ್ಥೆಗಳ ಅಧ್ಯಕ್ಷರಾಗಿ ದುಡಿದಿದ್ದೇನೆ. ಅಲ್ಲೇನು ಅಶೋಕ್ ಹಾರ್ನಳ್ಳಿ ನನ್ನ ಜೊತೆ ಅಕ್ಕಪಕ್ಕ ಬಂದು ಕೂತ್ಕೊಂಡು ಕೆಲಸ ಮಾಡ್ತಿಲ್ಲ. ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಅಧ್ಯಕ್ಷ ಆಗಿದ್ದೇನೆ, ಹೋರಾಟ ಮಾಡ್ತಿದ್ದೇನೆ. 25,000 ಜನ ಸೇರಿಸಿ ನಾಳೆ 12ನೇ ತಾರೀಕು ಕಾರ್ಯಕ್ರಮ ಮಾಡ್ತಿದ್ದೇನೆ. ಅಲ್ಲೇನು ಅಶೋಕ್ ಹಾರ್ನಳ್ಳಿ ನನ್ನ ಜೊತೆ ಇಲ್ಲ. ಮೈಸೂರು ಬ್ಯಾಂಕ್ ಸ್ಥಾಪನೆ ಮಾಡಿದ್ದೇನೆ, 15 ವರ್ಷ ಆಯ್ತು, 8 ಕೋಟಿ ಟ್ರಾನ್ಸಾಕ್ಷನ್ ಮಾಡಿದ್ದೇನೆ. ಅಲ್ಲಿ ಅಶೋಕ್ ಹಾರ್ನಳ್ಳಿ ಅಕೌಂಟ್ ಇಲ್ಲ, ಅವರೇನು ಬರ್ತಾ ಇಲ್ಲ. ಈಗ ಯಾವ ತಗೋತೀರಿ ನೀವು 14 ಸಂಸ್ಥೆಗಳಲ್ಲಿ ಅವ್ರಿಗೂ ನಾನು ನೋಡಿದ್ದೆ ಅವ್ರನ್ನ ಮೊನ್ನೆ 3 ವರ್ಷದ ಚುನಾವಣೆ ಮುಂಭಾಗ ಮಾತ್ರ. ಈ ಸಂಸ್ಥೆಗಳೆಲ್ಲ ನಾನು 14 ಸಂಸ್ಥೆಗಳು ಅಧ್ಯಕ್ಷನಾಗಿ ಸ್ವತಂತ್ರವಾಗಿ ನಾನು ಭಾರತೀಯ ಮಜ್ದೂರ್ ಸಂಘದಲ್ಲಾಗಿದ್ದೇನೆ. ಅದರಲ್ಲಿ ಅವರೇ ನನ್ನನ್ನು ಸೇರಿಸಿಲ್ಲ. ಆದ್ದರಿಂದ ಇದರಲ್ಲೆಲ್ಲ ಏನು ವೇಷಭೂಷಣದಲ್ಲಿ ಇವ್ರೇನು ಗೊತ್ತಾಗಲ್ಲ ಅನ್ಬಾರ್ದು, ಆದರೆ ಅದರಲ್ಲಿ ಅಳೆಯುವಂಥದ್ದಲ್ಲ. ನಾನು ನಿಂತಿರೋದೇ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘಕ್ಕೆ. ಆದ್ದರಿಂದ ಯಾವುದೋ ರಿಯಲ್ ಎಸ್ಟೇಟ್ ಆಗ್ಬೋದು ಅಥವಾ ಯಾವುದೋ ಬ್ಯಾಂಕ್ಗಳಾಗ್ಬೋದು, ಬೇರೆ ಯಾವುದೋ ಕಟ್ಟಡ ನಿರ್ಮಾಣ ಸಮಿತಿಗಳಿಗೆ ಅಧ್ಯಕ್ಷ ಅಲ್ವಲ್ಲ ಸರ್. ಅಂದರೆ ಬ್ರಾಹ್ಮಣ ಸಂಘಕ್ಕೆ ಆಗಿರೋದ್ರಿಂದ ಇದರಲ್ಲಿ ನಿಂತ್ಕೊಂಡು ನಾನು ವಿಜಯ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ.
ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಭಾನುಪ್ರಕಾಶ್ ಶರ್ಮ ಅವರನ್ನ ಗೆಲ್ಸಿದ್ರೆ ಬ್ರಾಹ್ಮಣರಿಗೆ ಏನು ಅನುಕೂಲ ಆಗುತ್ತೆ?
ಖಂಡಿತವಾಗಿಯೂ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಧ್ಯೇಯೋದ್ದೇಶವೇ ಸಂಘಟನೆ, ಸ್ವಾವಲಂಬನೆ, ಸಂಸ್ಕಾರ. ಆ ಮೂರನ್ನ ಹಿಂದವರು ಹಾಕಿಕೊಟ್ಟಿದ್ದಾರಲ್ಲ ಸರ್, ಅದನ್ನು ಯಾವುದೂ ಲೋಪವಿಲ್ಲದಂತೆ ಮೊದಲನೇದಾಗಿ ಸಂಘಟನೆ ಮಾಡ್ತೀವಿ. ಈಗಾಗಲೇ ಒಂದು 68,000 ತನಕ ಇರೋದನ್ನು ಕನಿಷ್ಠ ಪಕ್ಷ ಈ ವರ್ಷ ನಮ್ಗೆ 5 ವರ್ಷ ಸಿಕ್ಕಿರೋದ್ರಿಂದ ಒಂದು 5 ಲಕ್ಷದ ಮೇಲೂ ನಾವು ಮೆಂಬರ್ಸ್ಗಳನ್ನ ಮಾಡ್ತೀವಿ. ಸ್ವಾವಲಂಬನೆಗಳಿಗೆ ಏನೇನು ಬೇಕೋ ಅನುಕೂಲ ಆಗುವಂಥದ್ದು, ಹೊಸ ಈಗಿನ ಕಾಲಕ್ಕೆ ಯೋಜನೆ ಬರುವಂಥ ಸ್ವಾವಲಂಬನೆಗಳು ಸ್ವಯಾರ್ಜಿತವಾಗಿ ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ ಯೋಜನೆ ಮಾಡ್ತೀವಿ. ಸಂಸ್ಕಾರ ಅಂತ ನಮ್ಗೆ ಹುಟ್ಟಿದ್ದೆ ಬರುವಾಗಲಿಂದ ಸಹಿತ ಹೋಗಲು ಪೂಜೆ, ಹೋಮ, ಯಾಗ, ಯಜ್ಞ ಇದಿರೋದೇ ಬ್ರಾಹ್ಮಣ ಸಂಘ. ಅದಕ್ಕೋಸ್ಕರ ಅದಕ್ಕೆ ವೇದಾಧ್ಯಯನ ಮಾಡ್ಬೋದು, ಬೇರೆ ಶಿಬಿರಗಳಾಗ್ಬೋದು. ಹಾಗೆ ಮತ್ತು ಅದು ಓದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ವಿದ್ಯಾಭ್ಯಾಸ ಅನೇಕ ಸಂಸ್ಥೆಗಳ ಜೊತೆ ಮಾತಾಡಿದ್ವಿ. ಅವ್ರ ಥರಲ್ಲೇ ಕೆಲಸಕ್ಕೆ ಸೇರಿಸಿ ಮಕ್ಕಳಿಗೆ ಅನುಕೂಲಕರವಾದಂಥ ಕೆಲಸವನ್ನು ಮಾಡೋದೇ ನನ್ನ ಧ್ಯೇಯೋದ್ದೇಶವಾಗಿದೆ.
ಸಹಜವಾಗಿ ನಾವು ಸೇರಿದಂತೆ ಉಳಿದಂಥ ನಿಮ್ಮ ಬಗ್ಗೆ ಮಾತಾಡಿದಂಥದ್ದು ಭಾನುಪ್ರಕಾಶ್ ಶರ್ಮಾ ಅವರು ಫಾರಿನ್ ಟ್ರಿಪ್ ಜಾಸ್ತಿ ಅಂತ, ಇಲ್ಲಿ ಸಮಯ ಕೊಡಲಿಕ್ಕೆ ಆಗಲ್ಲ ಅಂತೇಳಿ ಅಂತ ಹೇಗೆ ಹೊಂದಾಣಿಕೆಯನ್ನು ಮಾಡಿಕೊಂಡು ನ್ಯಾಯ ಒದಗಿಸ್ಲಿಕ್ಕೆ ಸಾಧ್ಯತೆ ಇದೆ?
ಖಂಡಿತವಾಗಿಯೂ ವಿದೇಶಕ್ಕೆ ಹೋಗಿದ್ರಿಂದಲೇ ಇವತ್ತಿನ ಇಲ್ಲಿ ಈ ಮಟ್ಟಕ್ಕೆ ನಾನು ಬಂದಿರೋದು. ಯಾಕೆ ಅಂದರೆ ನಾನು ಅಲ್ಲಿ ಯಾಕೆ ಹೋಗ್ತೀನಿ ಅಂದರೆ, ನನ್ನನ್ನು ಗುರುಗಳು ಪ್ರತಿನಿಧಿಯಾಗಿ ನನ್ನ ಹೊರದೇಶದಲ್ಲಿ ನಡೀತಕ್ಕಂಥ ಎಲ್ಲ ದೇವಸ್ಥಾನದ ಪ್ರತಿಷ್ಠೆಗಳು, ಶಂಕರ ಮಠದ 4 ಕಡೆ ನಾನು ಹೋಗಿ ಪ್ರತಿಷ್ಠಾಪನೆ ಪೂಜೆ ಮಾಡಿದ್ದೀನಿ. ಹಾಗೆ ಸಂಘಟನೆ ಮಾಡ್ತಾಯಿದ್ದೀನಿ. ಈಗಾಗಲೇ ಅಲ್ಲಿ ಡಲಾಸ್ ಮಿಕಿನಿ ಅನ್ನೋ ಜಾಗದಲ್ಲಿ 480 ಜನ ಮೆಂಬರ್ಸ್ಗಳಾಗಿ ಗಾಯತ್ರಿ ವಿಪ್ರವೃಂದ ಮಾಡಿದ್ದಾರೆ. ಈಗ ಟ್ಯಾಂಪಾದಲ್ಲಿ ಮಾಡ್ತಾಯಿದ್ದೀನಿ, ಫ್ಲೋರಿಡಾದಲ್ಲಿ ಮಾಡ್ತಾಯಿದ್ದೀನಿ, ಮತ್ತು ಅನೇಕ ಜಾಗಗಳು ನ್ಯೂ ಜೆರ್ಸಿಲಿದೆ, ಸ್ಯಾನ್ ಫ್ರಾನ್ಸಿಸ್ಕೋದಲ್ಲೂ ಅನೇಕ ಸಂಸ್ಥೆ ತೆಗಿತಾ ಇದ್ದೀನಿ. ಇನ್ನೇನು ಅಲ್ಲೇನು ಕೆಲಸ ನಮಗೆ? ಆದರೆ ನನಗೆ ಧರ್ಮ ಪ್ರಚಾರಕರ ವೀಸಾ ಅಂತ ಒಂದಿರೋದ್ರಿಂದ ಹೋಗಿ ಬರ್ತಾಯಿದ್ದೆ. ಈಗ ಸಂಘಟನೆಯಲ್ಲಿ ತೊಳ್ಕೊತೀನಿ. ಇದರಲ್ಲಿ
ಸಾಂಸ್ಕೃತಿಕ ಮತ್ತು ಸಂಸ್ಕಾರದ ರಾಯಭಾರಿಯಾಗಿ ಅವರಷ್ಟೇ ಅಮೆರಿಕಾಗೆ ಹೋಗ್ತಾ ಇದ್ದಾರೆ ಬಿಟ್ಟರೆ ಏನೋ ವಿದೇಶ ನೋಡೋ ಹುಚ್ಚಿನಿಂದ ಹೋಗ್ತಾ ಇಲ್ಲ. ಹಾಗಾಗಿ ಭಾನುಪ್ರಕಾಶ್ ಅವರ ವಿದೇಶದ ಬಗ್ಗೆ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಅದು ಸಂಸ್ಕಾರ ಮತ್ತು ಸಂಸ್ಕೃತಿಯ ವಿಸ್ತರಣೆಗೆ ಮಾಡಿದಂಥ ಒಂದು ಅಪಮಾನವಾಗ್ತದೆ. ಕಾರಣ ಏನಂದರೆ, ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ಭಾಷಣ ಮಾಡಿದ್ರಿಂದನೇ ಹಿಂದುತ್ವದ ಪ್ರಚಾರ ವಿಶ್ವದಾದ್ಯಂತ ಆಯಿತು. ಹಾಗೆ ವಿಶ್ವದಾದ್ಯಂತ ಬ್ರಾಹ್ಮಣ ಸಂಪ್ರದಾಯ ಮತ್ತು ಸಂಸ್ಕಾರವನ್ನು ಕೊಡಲಿಕ್ಕೆ ಭಾನುಪ್ರಕಾಶ್ ಅವರು ಹೋಗ್ತಾರೆ ಅಂತ ಪ್ರಶ್ನೆ ಮಾಡ್ತಾರೆ ಅಂದರೆ ಆ ಪ್ರಶ್ನಿತರು ಎಷ್ಟು ಅಪ್ರಬುದ್ಧರು ಅಂತ ನಾನಾದರೂ ಪ್ರಶ್ನೆ ಮಾಡಬೇಕಾಗತ್ತೆ ಸುದ್ದಿ ಮಾಧ್ಯಮದ ಸುದ್ದಿ ಮೃದಂಗದ ಮೂಲಕ.
ಅಶ್ವತ್ಥನಾರಾಯಣ, ಈಗ ಚುನಾವಣೆ ಇದೆ, ನೀವು ಸಾಕಷ್ಟು ಹಿಂದೂ ಕೆಲಸ ಮಾಡಿದರೆ ಈಗಲೂ ಕೆಲಸ ಮಾಡ್ತಾ ಇದ್ದೀರಿ. ಬಹುಮುಖ್ಯವಾಗಿ ಅಭಿಜಾತತೆ ಇವರು ಹೇಳ್ತಾ ಇದ್ದಾರೆ, 30 ಲಕ್ಷ ಲಾಸ್ ಆಯಿತು ಲಾಸ್ ಆಯಿತು ಅಂತ. ಅಶೋಕ ಹಾರ್ನಳ್ಳಿಯವರ ಒಂದಷ್ಟು ನೆಗೆಟಿವ್ಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಏನು ಅನ್ನಿಸ್ತಾ ಇದೆ, ಅದನ್ನು ಸರಿಪಡಿಸ್ಲಿಕ್ಕೆ ಸಾಧ್ಯತೆ ಇದೆಯಾ?
ಅಭಿಜಾತೆ ಆಗಬಹುದು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇರಬಹುದು, ಯಾವುದು ಇದು ಲಾಭದಾಯಕವಾದ ಸಂಸ್ಥೆ ಅಲ್ಲ. ಇದೆಲ್ಲ ಸಂಘಟನೆಗೋಸ್ಕರ ಮಾಡಿಕೊಂಡಿರೋ ಸಂಸ್ಥೆ. ಮತ್ತು 2025ರ ಆಡಿಟ್ ಮುಗಿಯೋಕ್ಕೆ ಮುಂಚೆನೇ ನೀವು 30 ಲಕ್ಷ ಇಲ್ಲಿ 30 ಲಕ್ಷ ಇಲ್ಲಿ ಅಂತ ಒಂದೇ ಸಮನೆ ರೋದನೆ ಪಡ್ತಾಯಿದ್ರೆ, ಕೇವಲ 2 ಕೋಟಿ ಚಿಲ್ಲರೆ ಇದ್ದಂಥದ್ದನ್ನು ಇವತ್ತು 7 ಕೋಟಿ 80 ಲಕ್ಷಕ್ಕೆ ಹೆಚ್ಚಿಸಿ ಆ ಹಣವನ್ನು ಆ ಅಕೌಂಟ್ನಲ್ಲಿ ಇಟ್ಟಿದ್ದ ಕೀರ್ತಿ ಯಾರಿಗೆ ಸಲ್ಲಬೇಕು? ಮೊದಲನೇದಾಗಿ. ಎರಡನೇದಾಗಿ, ಅಭಿಜಾತ ಯಾರ್ದು ಕಾರ್ಯಕ್ರಮ? ನಮ್ಮ ಹೆಣ್ಣು ಮಕ್ಕಳದು, ನಮ್ಮ ತಾಯಂದ್ರದು, ನಮ್ಮ ಅಕ್ಕ ತಂಗಿಯರ ಕಾರ್ಯಕ್ರಮ. ಅವರ ಪ್ರವರ್ಧಮಾನಕ್ಕೆ ಅವರಿಗೆ ಒಂದು ನಾಯಕತ್ವದ ಗುಣನ ಕೊಡಲಿಕ್ಕೆ ಖರ್ಚು ಮಾಡಿರೋ ಹಣನ ನೀವು 30 ಲಕ್ಷ ಖರ್ಚು ಮಾಡಿದಿರಿ, 30 ಲಕ್ಷ ಖರ್ಚು ಮಾಡಿದಿರಿ ಅಂದರೆ ಕೊಟ್ಟ ದಾನಿಗಳ ಮನೆಯಲ್ಲೂ ಹೆಂಗಸರಿರ್ತಾರೆ, ನಮ್ಮ ಮನೆಗಳಲ್ಲೂ ಹೆಂಗಸರಿರ್ತಾರೆ. ಎಲ್ಲರ ಹೆಂಗಸರ ಕ್ಷೇಮಾಭಿವೃದ್ಧಿ ಬ್ರಾಹ್ಮಣ ಸಂಘಟನೆಯಲ್ಲಿ ಸ್ವಾವಲಂಬನೆಗೆ ಮುಖ್ಯವಾದಂಥದ್ದು. ಇದರಿಂದ ಇಡೀ ಸ್ತ್ರೀ ಕುಲ ಇವತ್ತು ಜಾಗೃತವಾಗಿದೆ. ವಿಶೇಷವಾಗಿ ಶಾಲೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಸಂಸ್ಕೃತಿಯ ಪ್ರತಿಬಿಂಬವಾದಂಥ ನಮ್ಮ ಎಲ್ಲ ಮಹನೀಯರುಗಳಿಗೂ ಮೂಲ ತಾಯಿಯ ಆಶೀರ್ವಾದ, ತಾಯಿಯ ಶಿಕ್ಷಣ. ಹಾಗಾಗಿ ತಾಯಿ ಸುಸಂಸ್ಕೃತಳಾದರೆ ಆ ಕುಟುಂಬ ಸುಸಂಸ್ಕೃತವಾಗುತ್ತೆ. ಬ್ರಾಹ್ಮಣ ಸಂಪ್ರದಾಯ ಸುಸಂಸ್ಕೃತವಾಗಿರಬೇಕು ಅನ್ನೋ ದೃಷ್ಟಿಯಿಂದ ಆ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ 30 ಲಕ್ಷ ಅಲ್ಲ, 1 ಕೋಟಿ ಖರ್ಚು ಮಾಡಿದ್ರೂ ಸಹ ನಾವೆಲ್ಲರೂ ಸಹ ಅದಕ್ಕೆ ಕೈ ಜೋಡಿಸಬೇಕು ಅಂತ ನಿಮ್ಮ ಮೂಲಕ ಇಡೀ ವಿಪ್ರ ಸಮುದಾಯವನ್ನು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.